ಮೊದಲಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈ ದಿನ ರಾಷ್ಟ್ರೀಯ ಪೋಷಣಾ ಅಭಿಯಾನದ ಯೋಜನೆಯ ಅಂಗವಾಗಿ ರಾಷ್ಟ್ರೀಯ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಡಿ.ಜಿ. ಶಾಂತನಗೌಡರು ಸರ್ ಅವರು, ಮಾನ್ಯ ಶಾಸಕರು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಇವರು ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಗಣ್ಯ ಮಾನ್ಯರಿಗೂ ಕೂಡ ಮತ್ತೊಮ್ಮೆ ನಮ್ಮ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ರಾಷ್ಟ್ರೀಯ ಪೋಷಣಾ ಅಭಿಯಾನದ ಯೋಜನೆ ಅಂಗವಾಗಿ ಈ ದಿನ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಪೋಷಣಾ ಅಭಿಯಾನ ಯೋಜನೆ 2018ರಲ್ಲಿ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿ ತರುತ್ತೆ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡಲಾಗ್ತಿದೆ. ಈ ಒಂದು ಯೋಜನೆಯ ಮುಂಚೆವಾಗಿ 1975ರಲ್ಲಿ ನಮ್ಮ ICDS ಸೇವೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ICDS ಸೇವೆಯಲ್ಲಿ ಏನೊಂದು ಶಾಲಾ ಪೂರ್ವ ಶಿಕ್ಷಣದ ಜೊತೆಯಲ್ಲಿ ಪೂರಕ ಪೌಷ್ಟಿಕ ಆಹಾರ, ಆರೋಗ್ಯ ತಪಾಸಣೆ, ಚುಚ್ಚುಮದ್ದು, ಪೌಷ್ಟಿಕ ಮತ್ತು ಆಹಾರ ಶಿಕ್ಷಣ ಮತ್ತು ಮಾಹಿತಿ ಸೇವೆಯನ್ನ ಒದಗಿಸಲಾಗ್ತಾ ಇದೆ. ಈ ಒಂದು ಪೋಷಣ ಅಭಿಯಾನ ಯೋಜನೆ ಯಾವಾಗ ಸ್ಟಾರ್ಟ್ ಆಯಿತು ಅವಾಗಿಂದ ಒಂದು ಆಂದೋಲನದ ರೀತಿಯಲ್ಲಿ ಏನಂದ್ರೆ ಅಪೌಷ್ಟಿಕತೆ ಮಟ್ಟೆಯನ್ನ ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ಒಂದು ಆಂದೋಲನದ ರೀತಿಯಲ್ಲಿ ವಿಶಿಷ್ಟ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡಲಾಗ್ತಾ ಇದೆ. ಈ ಒಂದು ಪೋಷಣ ಅಭಿಯಾನ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಇರ್ತಕ್ಕಂಥ ಅಪೌಷ್ಟಿಕತೆಯನ್ನ ತಡೆಗಟ್ಟುವಂಥದ್ದು, ಅದೇ ರೀತಿಯಲ್ಲಿ ಮಕ್ಕಳಲ್ಲಿ ಇರ್ತಕ್ಕಂಥ ರಕ್ತಹೀನತೆಯನ್ನ ತಡೆಗಟ್ಟುವಂಥದ್ದು ಮತ್ತು ಕಡಿಮೆ ತೂಕದ ಮಕ್ಕಳ ಜನನವನ್ನ ಕಡಿಮೆ ಮಾಡುವಂಥದ್ದು, ಹಾಗೆ ಕಿಶೋರಿಯರು, ಗರ್ಭಿಣಿ ಬಾಣಂತಿಯರಲ್ಲಿ ಮತ್ತು ಮಹಿಳೆಯರಲ್ಲಿ ರಕ್ತಹೀನತೆಯ ಪ್ರಮಾಣವನ್ನ ತಡೆಗಟ್ಟುವಂಥದ್ದು. ಈ ಒಂದು ಮುಖ್ಯ ಉದ್ದೇಶಗಳ ಆಧಾರದ ಮೇಲೆ ಈ ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ಮಗುವಿನ ಮೊದಲ 1000 ದಿನಗಳು ಅತ್ಯಂತ ಮುಖ್ಯವಾದಂತ ಹೇಳ್ತಾರೆ. ಯಾವಾಗ ತಾಯಿ ಗರ್ಭವನ್ನ ಧರಿಸ್ತಾಳೆ ಅಲ್ಲಿಂದ ಮಗುವಿಗೆ 2 ವರ್ಷ ಆಗೋವರೆಗೂ ಕೂಡ 1000 ದಿನಗಳು ಬಹುಮುಖ್ಯ. ಯಾಕೆಂದ್ರೆ ಈ ದಿನಗಳು ತಪ್ಪಿದ್ರೆ, ಈ ಒಂದು ದಿನಗಳಲ್ಲಿ ಪೌಷ್ಟಿಕ ಆಹಾರವನ್ನು ಒದಗಿಸದೆ ಹೋದ್ರೆ ಆ ಮಗು ಅಪೌಷ್ಟಿಕ ಮಗು ಆಗುತ್ತೆ, ಅದೇ ಮಗು ಅಪೌಷ್ಟಿಕ ಕಿಶೋರಿ ಆಗುತ್ತೆ, ಅದೇ ಮಗು ಮುಂದೆ ಮದುವೆ ಆದ್ಮೇಲೆ ಅಪೌಷ್ಟಿಕ ಗರ್ಭಿಣಿ ಆಗುತ್ತೆ, ಮತ್ತೆ ಅಪೌಷ್ಟಿಕ ಮಗುಗೆ ಜನನಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಈ ಒಂದು 1000 ದಿನಗಳಲ್ಲಿ ಏನು ತಾಯಿ ಗರ್ಭ ಧರಿಸ್ತಾಳೆ ಅಲ್ಲಿಂದ ಕೂಡ ನಮ್ಮ ಸೇವೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ನಮ್ಮ ರಾಜ್ಯ ಸರ್ಕಾರದ ಮಾತೃಪೂರ್ಣ ಯೋಜನೆ ಇದೆ. ಅದೇ ರೀತಿಯಲ್ಲಿ ಒಂದು ಮಾನಿಟರಿ ಬೆನಿಫಿಟ್ ಕೊಡತಕ್ಕಂತ ಒಂದು ಮಾತೃವಂದನ ಯೋಜನೆ ಕೂಡ ನಮ್ಮಲ್ಲಿ ಜಾರಿಯಲ್ಲಿದೆ. ಈ ಒಂದು ಪ್ರತಿ ವರ್ಷ ಕೂಡ ಪೋಷಣಾ ಮಾಸಾಚರಣೆ ಕಾರ್ಯಕ್ರಮವನ್ನ ವಿಶೇಷ ಥೀಮ್ ಅನ್ನ ಆಧಾರವಾಗಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಗುತ್ತೆ. ಅದೇ ರೀತಿ ಈ ವರ್ಷನೂ ಕೂಡ ಒಂದು 6 ವಿಷಯಗಳ ಅಂಶಗಳ ಆಧಾರದ ಮೇಲೆ ಈ ಒಂದು ಕಾರ್ಯಕ್ರಮ ಅನುಷ್ಠಾನ ಆಗ್ತಾ ಇದೆ. ಮೊದಲಿಗೆ ರಕ್ತಹೀನತೆ ಪ್ರಮಾಣವನ್ನು ತಡೆಗಟ್ಟುವಂತದ್ದು. ಇದರಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ವೈದ್ಯಾಧಿಕಾರಿಗಳಿಂದ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಲಾಗುತ್ತೆ ಹಾಗೂ RBSK ತಂಡದವರಿಂದ ಕೂಡ ಸ್ಕ್ರೀನಿಂಗ್ ಆಗುತ್ತೆ. ಅಂತ ಮಕ್ಕಳ ರಕ್ತಹೀನತೆಯಿಂದ ಬಳಲ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ನಾವು ರೆಫರ್ ಮಾಡ್ತಕ್ಕಂಥ ಒಂದು ಸರ್ವಿಸ್ ಅನ್ನು ಕೊಡಲಾಗುತ್ತೆ. ಅದೇ ರೀತಿಯಲ್ಲಿ ಮಕ್ಕಳ ಒಂದು ಬೆಳವಣಿಗೆ ಪರಿಶೀಲನೆ, ಅಂದ್ರೆ ಏನ್ ಮಕ್ಕಳಲ್ಲಿ ಸ್ಟಂಟಿಂಗು, ವೇಸ್ಟಿಂಗು, ಅಂಡರ್ ವೆಯ್ಟ್ ಮತ್ತೆ ಒಬೇಸ್ ಮಕ್ಕಳನ್ನ ಗುರುತಿಸಿ ಸ್ಯಾಮ್ ಮಕ್ಕಳಾದ್ರೆ ಅವರನ್ನ NRCಗೆ ದಾಖಲು ಮಾಡುವಂಥದ್ದು ಮತ್ತು ಉಳಿದಂತ ಮಕ್ಕಳನ್ನ ಅಂದ್ರೆ ಏನು ವೇಸ್ಟಿಂಗ್ ಮಕ್ಕಳು, ಸ್ಟಂಟಿಂಗ್ ಮಕ್ಕಳು ಇರ್ತಾರಲ್ಲ, ಆ ಮಕ್ಕಳಿಗೆ ಹೆಚ್ಚಿನ ಚಿಕಿತ್ಸೆಗೆ ಮಾಹಿತಿ ಒಂದು ಸರ್ವಿಸ್ ಅನ್ನ ಕೊಡುವಂತ ಸೇವೆಯನ್ನು ಕೂಡ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ಪೂರಕ ಆಹಾರ ಅಂದ್ರೆ ಏನು ಮಗು 6 ತಿಂಗಳ ನಂತರದಲ್ಲಿ ಸ್ತನ್ಯಪಾನದ ಜೊತೆಗೆ ಮಗುವಿಗೆ ಪೂರಕ ಆಹಾರವನ್ನ ಒದಗಿಸುವ ಬಗ್ಗೆ ಪೋಷಕರಿಗೆ ಅರಿವನ್ನು ಮೂಡಿಸುವಂತದ್ದು, ಹಾಗೆ ಪೂರಕ ಪೌಷ್ಟಿಕ ಆಹಾರವನ್ನು ನಮ್ಮ ಇಲಾಖೆ ಕಡೆಯಿಂದ ಒದಗಿಸುವಂತದ್ದು. ಅದೇ ರೀತಿಯಲ್ಲಿ ಪೋಷಣ್ ಬಿ ಪಢಾಯಿ ಬಿ ಅಂದ್ರೆ ಒಂದು ಮಗುವನ್ನ ಪೌಷ್ಟಿಕ ಮಗುವನ್ನು ಮಾಡೋದ್ರ ಜೊತೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣವನ್ನು ಒದಗಿಸುವಂತದ್ದು. ಅದೇ ರೀತಿಯಲ್ಲಿ ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಲ್ಲಿ ಪೌಷ್ಟಿಕ ಆಹಾರದ ಬಗ್ಗೆ ಒಂದು ಅರಿವನ್ನ ಮೂಡಿಸುವಂತದ್ದು. ಕೊನೆಯದಾಗಿ ಒಂದು ತಾಯಿಯ ಹೆಸರಲ್ಲಿ ಒಂದು ಗಿಡವನ್ನು ನೆಡುವಂಥದ್ದು. ಅಂದರೆ ನಮ್ಮ ಇಡೀ ತಾಲೂಕಿನಲ್ಲಿ ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಒಂದು ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡುವಂತ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಇದು ಈ ಒಂದು ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ತಿಂಗಳ ಪೂರ್ತಿ ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತೆ ನಮ್ಮ ವಲಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗ್ತಿದೆ. ಈ ಒಂದು ಬರೀ ಸೆಪ್ಟೆಂಬರ್ ಮಾಹೆ ಅಲ್ಲದೆ ವರ್ಷದುದ್ದಕ್ಕೂ ಕೂಡ ಸಮುದಾಯ ಆಧಾರಿತ ಚಟುವಟಿಕೆಗಳ ಮೂಲಕ ಏನು ನಮ್ಮ ಗರ್ಭಿಣಿಯರ ಶೀಘ್ರ ನೋಂದಣಿ ಆಗಿರ್ಬೋದು, ಮತ್ತೆ ಸೀಮಂತ ಕಾರ್ಯಕ್ರಮ, ಅನ್ನಪ್ರಾಶನ, ಸುಪೋಷಣ್ ದಿವಸ್, ಸ್ವಚ್ಛತಾ ಅರಿವು ಕಾರ್ಯಕ್ರಮ, ಪೌಷ್ಟಿಕ ಆಹಾರ ತರಬೇತಿ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ತಾ ನಮ್ಮ ಇಲಾಖೆ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿಗೆ ಶ್ರಮಿಸ್ತಾ ಇದೆ ಅಂತ ಹೇಳ್ತಾ ಇಷ್ಟು ಒಂದು ಪ್ರಾಸ್ತಾವಿಕ ನುಡಿಯನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವೇದಿಕೆ ಮೇಲೆ ಇರುವಂತಹ ತಹಸೀಲ್ದಾರ್, CDPO, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಮೆಂಬರ್ಸ್ ಹಾಗೂ ಅಂಗನವಾಡಿ ಕಾರ್ಯಕರ್ತೆಗಳು ಹಾಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸೊ ಇವತ್ತು ಹೊನ್ನಾಳಿನಲ್ಲಿ, ಮಾಸಡಿನಲ್ಲಿ ರಾಷ್ಟ್ರೀಯ ಪೋಷಣ್ ಅಭಿಯಾನ ನಡೆಯಲ್ಲಿ ಏನು ಕಾರ್ಯಕ್ರಮ ಆಗಿದೆ, ತುಂಬ ಸಂತೋಷವಾಗುತ್ತೆ. ಯಾಕಂತ ಅಂದ್ರೆ ಮೇಡಮ್ ಒಂದು ಮಾತು ಹೇಳಿದ್ರು, ನಾವು ಹೇಳ್ತೀವಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಹುಟ್ಟಿನಿಂದ ಸಾವಿನವರೆಗೂ, ಬರ್ತ್ ಸರ್ಟಿಫಿಕೇಟ್ ಹುಟ್ಟಿದಾಗಿಂದ ಹಿಡಿದು ಲಾಸ್ಟ್ವರೆಗೂ ನಾವಿದೀವಿ ಅಂತ. ಬಟ್ ಅವ್ರು ಇನ್ನೊಂದು ಹೇಳ್ಕೊಟ್ರು, ಮಗು ಹುಟ್ಟೋ ಮುಂಚೆಯಿಂದಾನು ಕೂಡ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಏನ್ ಮಹತ್ವ ಇದೆ ಅಂತ. ಸೊ ಮೇಡಮ್ ಹೇಳ್ದಂಗೆನೆ ಒಂದು ಲೇಡಿ ಪ್ರೆಗ್ನೆಂಟ್ ಆದಾಗಿಂದಾನು ಕೂಡ ಅದೊಂದು ಹೆಲ್ತ್ ಅಲ್ಲಿ ಆಹಾರ ತುಂಬಾ ಒಂದು ಪ್ರಮುಖ ಪಾತ್ರವನ್ನು ಇದಾಗುತ್ತೆ. ಅವ್ರು ಏನ್ ತಿಂತಾರೆ, ಏನ್ ಯೋಚಿಸ್ತಾರೆ ಅದನ್ನು ಇಂಪಾರ್ಟೆಂಟ್. ಅದನ್ನು ಕೂಡ ಒಂದು ಆಹಾರ ರೀತಿ ಆಗುತ್ತೆ. ಸೊ ಗೌರ್ಮೆಂಟ್ ಕೂಡ ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂತ ಅಂತಾರೆ, ಚಿಕ್ಕ ಮಕ್ಕಳಲ್ಲಿ ಸಾವಾಗೋದಂತೂ ಇಲ್ಲ, ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಅಂದ್ರೆ ಪ್ರೆಗ್ನೆಂಟ್ ವುಮೆನ್ ಇಲ್ಲ ಅಂದ್ರೆ ಜಸ್ಟ್ ಗರ್ಭಿಣಿಯಾಗಿರೋರು ಯಾರು ಸಾವಾಗ್ತಾರೋ ಅದ್ರ ಮೇಲೆ ಇವನ್ ಪ್ರಪಂಚದಲ್ಲಿ ದೇಶ ಎಷ್ಟು ಮುಂದುವರೆದಿದೆ ಅಂತ ಕಂಡುಹಿಡಿಯಲಿಕ್ಕೆ ಈ ಪ್ಯಾರಾಮೀಟರ್ಸ್ ನ ಯೂಸ್ ಮಾಡ್ತಾರೆ. ಸೊ ಗೌರ್ಮೆಂಟ್ ಇಂದಾನು ಕೂಡ ಪ್ರೆಗ್ನೆಂಟ್ ವುಮೆನ್ ಆಗಿರ್ಬೋದು, ಇಲ್ಲ ಲ್ಯಾಕ್ಟೇಟಿಂಗ್ ಮದರ್ಸ್ ಅಂದ್ರೆ ಹಾಲು ಕುಡ್ಸಂತ ತಾಯಂದ್ರಾಗಿರ್ಬೋದು, ಅಂಡ್ ಚಿಕ್ಕ ಮಕ್ಕಳಿಗೆ ಆಹಾರದ ಕೊರತೆ ಆಗ್ಬಾರ್ದು, ಎಸ್ಪೆಷಲಿ ಗ್ರಾಮೀಣ ಭಾಗದಲ್ಲಿ ಏನು ಆಹಾರದ ಕೊರತೆ ಆಗ್ಬಾರ್ದು ಅಂತ ಈ ಪೋಷಣ್ ಅಭಿಯಾನ ಮೇನ್ ಗುರಿಯಾಗಿದೆ. ಸೊ ಸಮರ್ಪಕವಾಗಿ ಹೊನ್ನಾಳಿ ತಾಲೂಕಲ್ಲಿ ಆಗ್ತಾ ಇದೆ ಅಂತ ನಾನು ಭಾವಿಸ್ತಿದ್ದೀನಿ. ಅಂಡ್ ಇವತ್ತು ಪ್ರೋಗ್ರಾಮ್ ನೋಡಿದ್ರೆ ಕೂಡ ತುಂಬಾ ಕ್ರಿಯೇಟಿವ್ ಆಗಿ ಎಲ್ಲರೂ ಶೋಕೇಸ್ ಮಾಡಿದ್ದೀರಾ. ಎಲ್ಲರೂ ಕೂಡ ತಮ್ಗಾಗುವಂತ ರೀತಿನಲ್ಲಿ ಒಳ್ಳೊಳ್ಳೆ ಊಟ ಇಷ್ಟ ತರ ಕಣ್ಣಿಂದ ನೋಡ್ಬಿಟ್ಟೇನೆ ಹೊಟ್ಟೆ ತುಂಬ ಇತ್ತು, ಅಷ್ಟ್ ಚೆನ್ನಾಗಿತ್ತು. ಅದ್ರ ಜೊತೆಗೆ ಬಾಣಂತಿರಿಗೆ ಏನ್ ಪೂಜೆ ಮಾಡಿ ಇದು ಮಾಡಿದ್ದು, ಅಂಡ್ ಚಿಕ್ಕ ಮಕ್ಕಳಿಗೆ. ಸೊ ಇವೆಲ್ಲದನ್ನು ಅರಿವು ಮೂಡಿಸಿದ್ರೆ, ಅವೇರ್ನೆಸ್ ನ ಮಾಡಿಸಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಇವತ್ತು ಏನು ಚಿಕ್ಕ ವಯಸ್ಸಲ್ಲಿ ಏನ್ 3ರಿಂದ 5 ವರ್ಷದ ಒಳಗೆ ಏನ್ ತಿಂತಾರೋ ಅದೇ ನೆಕ್ಸ್ಟ್ 50-60 ವರ್ಷವರೆಗೂ ಅದನ್ನೇ ಅದೇ ಅವ್ರ ಬಾಡಿನಲ್ಲಿ ಇರುತ್ತೆ. ಸೊ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದೀರಾ, ಇನ್ನೂ ಹಿಂಗೆ ಚೆನ್ನಾಗಿ ಮಾಡಿ. ಯಾವುದೇ ರೀತಿಯಲ್ಲೂ ಕೂಡ ನೆಗ್ಲಿಜೆನ್ಸ್ ಮಾಡಕ್ ಹೋಗ್ಬೇಡಿ. ಅದೇ ರೀತಿ ಎಲ್ಲೆಲ್ಲಿ ಪ್ರೆಗ್ನೆಂಟ್ ವುಮೆನ್ ಇದ್ದಾರೆ, ಇಲ್ಲ ಒಂದೊಂದ್ ಕಡೆ ಏನಾಗತ್ತೆ ಅಂತ ಅಂದ್ರೆ ಮೈಗ್ರೇಷನ್ಗೋಸ್ಕರ ಅಂತ ಕೆಲಸದ ನೆಪದಲ್ಲಿ ಬೇರೆ ಕಡೆ ಹೋಗ್ತಾರೆ ಅಂತ ಫ್ಯಾಮಿಲೀಸ್ ಇಲ್ಲ ಹೆಣ್ಮಕ್ಳನ್ನ ಹುಡುಕಿ, ಸೊ ಆ ಗ್ಯಾಪ್ಸ್ ನಾನು ಫಿಲ್ ಮಾಡಿದ್ರೆ ಈ ಪೋಷಣ ಅಭಿಯಾನದ ಮೇನ್ ಗುರಿ ಏನಿತ್ತಲ್ಲ ಅದನ್ನ ಮುಟ್ಬೋದು ಅಂತ ಹೇಳ್ತೇನೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ರ. Thank you one.